ಯಾವುದನ್ನ ಒಂದು ಬೇಗ ಅಧಿಕಾರ ಇರಬೇಕು. ಅಧಿಕಾರ ಇದ್ದಾಗೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಕ್ಕಾಗೋಂಥದ್ದು. ಸೊ ಹಾಗಾಗಿ ಬೇಗ ಅವ್ರಿಗೊಂದು ಅಧಿಕಾರವನ್ನು ಸಿಕ್ಕಲಿ. ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದೇ ಬರ್ತದೆ. ನಮ್ಮ ಸರ್ಕಾರ ಬಂದು ಅವ್ರಿಗೊಂದು ಅಧಿಕಾರ ಸಿಕ್ಕಬೇಕು. ಅವ್ರು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಜನಪ್ರತಿನಿಧಿಯಾಗಿ ಕಾರ್ಯ ನಿರ್ವಹಿಸಬೇಕು ಅಂತೇಳಿ ನಾನು ನಮ್ಮ ನಾಯಕರ ವಿನಂತಿ ಮಾಡ್ಕೊತೀನಿ. ಅವ್ರಿಗೆ ಭಗವಂತ ಈ ಬನಶಂಕರಮ್ಮ ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ನೀಡಲಿ ಅಂತೇಳಿ ನಾನು ನಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಶುಭವನ್ನು ಕೋರ್ತೇನೆ.
ನಮ್ಮ ಮಂಜಣ್ಣನವರ ಹುಟ್ಟುಹಬ್ಬ ಇಡೀ ಹೊಸಕೆರೆಹಳ್ಳಿ ಮತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಸಾರ್ವಜನಿಕರ ಪ್ರತಿಯೊಬ್ಬರಿಗೂ ಕಡೆಯಿಂದ ನಮ್ಮ ಪ್ರೀತಿ ಅಣ್ಣನಾದ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವಿ ಅವ್ರಿಗೆ ಅಂದ್ಕೊಂಡಿದ್ದೆಲ್ಲನೂ ಅವ್ರ ಜೀವನದಲ್ಲಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅವರು ಭಾಳ ಒಳ್ಳೆ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಮಂಜಣ್ಣ ಅಂದ್ರೇ ಒಂದು ಹೆಸರಿದೆ ಅವ್ರಿಗೆ. ಅದೇ ಹೇಳ್ದಂಗೆ, ಅಣ್ಣ ಹೇಳ್ದಂಗೆ, ಅಂಜಣ್ಣ ಹೇಳ್ತಾ ಇದ್ದಂಗೆ ಅವ್ರು ಭಾಳ ಶ್ರಮಪಟ್ಟಿದ್ದಾರೆ. ಭಾಳ ವರ್ಷಗಳಿಂದ ಅವ್ರು ಶ್ರಮ ಪಟ್ಕೊಂಡು ಅವ್ರದ್ದೇ ಆದ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡಿದ್ದಾರೆ. ನಮಗೆಲ್ಲ ಹಿರಿಯ ನಾಯಕರು ಅವರು. ನಮ್ಮ ಮಾರ್ಗದರ್ಶನಕ್ಕೆ ನಮಗೆಲ್ಲ, ನಮ್ಮಂಥ ಕಿರಿಯ ನಾಯಕರಿಗೆಲ್ಲ ತಮ್ಮನಾಗಿ ಜೊತೆ ಕೂಡಿಸ್ಕೊಂಡು ಅವ್ರು ನಮಗೆಲ್ಲ ಒಳ್ಳೆಯದನ್ನು ಬಯಸ್ತಾರೆ ಮತ್ತು ಮಾರ್ಗದರ್ಶನ ಮಾಡ್ತಾರೆ. ಅಂದರೆ ಜೀವನದಲ್ಲಿ ಹೇಗಿರಬೇಕು ಅನ್ನೋದನ್ನು ಕೆಲವೊಂದನ್ನು ಟಿಪ್ಸ್ ಕೊಟ್ಟಾಗ ನಾವು ಅದನ್ನು ತೊಗೋಬೇಕು, ಯಾಕಂದರೆ ಅವರ ಅನುಭವಗಳಿರ್ತವೆ. ಹಾಗೆ ನಮ್ಮ ಮಂಜಣ್ಣನವರು, ನಮ್ಮ ಅದೇ ಅಂಜಣ್ಣ ಹೇಳ್ದಂಗೆ ನಾವೆಲ್ಲ ಒಂದು ಕುಲ ಬಾಂಧವರು, ಎಲ್ಲ ಒಗ್ಗಟ್ಟಾಗಿ ಈ ಕರ್ನಾಟಕ ರಾಜ್ಯಕ್ಕೆ ಮತ್ತು ನಮ್ಮ ಹೊಸಕೆರೆಹಳ್ಳಿಯ ವಾರ್ಡಿನ ಪ್ರತಿಯೊಬ್ಬರಿಗೂ ಸೇವೆ ಮಾಡೋಕ್ಕೆ ನಾವೆಲ್ಲ ಜೊತೆಗಿದ್ದೀವಿ ಅಣ್ಣನ ಜೊತೆ. ಅವರು ಸಹಕಾರ ಮಾಡ್ತಾರೆ ಪ್ರತಿಯೊಂದರಲ್ಲೂ. ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಮಂಜಣ್ಣ.
ನಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಮ್ಮ ಈ ಭಾಗದ ಎಲ್ಲರೂ ಬಂದು ಶುಭ ಹಾರೈಸಿದ್ದಾರೆ. ಈ ಹುಟ್ಟುಹಬ್ಬದ ದಿನ ಅವರಿಗೂ ನಾನು ಶುಭ ಹಾರೈಸಿ, ಯಾಕೆ ಅಂತಂದರೆ ಪ್ರತಿ ವರ್ಷನೂ ಬಂದು ನಮ್ಗೆ ಹಾರೈಸಿ ಕಳಿಸ್ತಾ ಇದ್ದಾರೆ. ಆದ್ದರಿಂದ ತುಂಬ ಹೃದಯದಿಂದ ಅವರಿಗೆ ಧನ್ಯವಾದ ಹೇಳ್ತೀನಿ.
ಇವತ್ತು ಬರ್ತಡೇ ಮಾಡ್ತಾರೆ, ಅವ್ರ ಬಗ್ಗೆ ಏನು?
ನನ್ನ ಹೆಸರು ವಿಜಯಮ್ಮ ಅಂದ್ಬಿಟ್ಟು, ನಾವು ಹೊಸಕೆರೆಹಳ್ಳಿಯವರು. ನಮ್ಮ ಮಂಜಣ್ಣ ಅವ್ರಿಗೆ ನಾವು ಪ್ರತಿ ವರ್ಷ ಬಂದು ವಿಶ್ ಮಾಡಿ ಅವ್ರಿಗೆ ಒಂದು ಕೇಕ್ ತಿನ್ಸೋದ್ರಲ್ಲಾಗಿರ್ಬೋದು, ಏ ಎಲ್ಲ ವಿಷಯದಲ್ಲೂ ನಾವು ಬಂದೇ ಬರ್ತೀವಿ, ಮಿಸ್ ಮಾಡಲ್ಲ. ಯಾವ ಊರಲ್ಲಿದ್ದರೂ ಜನವರಿ ಮೂವತ್ತನೇ ತಾರೀಕು ಮಾತ್ರ ಖಂಡಿತ ಬಂದು ಅವ್ರಿಗೆ ವಿಶ್ ಮಾಡ್ತೀವಿ. ದಾನಶೂರ ಕರ್ಣ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಒಳ್ಳೆ ಮನುಷ್ಯ. ಈ ಒಂದು ಬಡವ್ರಿಗಾಗ್ಬೋದು, ಒಂದು ಮದುವೆಗಾಗ್ಬೋದು, ಒಂದು ಫಂಕ್ಷನ್ ಏನೇ ಆಗಲಿ ಎಲ್ಲ ಫಂಕ್ಷನ್ಗೂ ಬಂದ್ಬಿಟ್ಟು ಅಯ್ಯಪ್ಪ ಅಟೆಂಡ್ ಆಗಿ ಒಂದು ಅವ್ನ ಕೈಲಾಗಿದ್ದು ಏನೋ ಒಂದು ದೊಡ್ಡ ಕಾಸಾಗ್ಬೋದು, ಒಂದು ಹೆಲ್ಪೇ ಆಗ್ಬೋದು, ಏನಾದರೂ ಒಂದು ಖಂಡಿತ ಅವ್ರು ಮಾಡಿಕೊಡ್ತಾರೆ. ದಾನಶೂರ ಕರ್ಣ ಅನ್ನೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಒಳ್ಳೆ ಮನುಷ್ಯ.
ನಾವು ಪ್ರತಿ ವರ್ಷ ಬಂದು ಅವ್ರಿಗೆ ವಿಶ್ ಮಾಡಿ ತಿಂಡಿ ಮಾಡಿಸ್ತಾರೆ, ತಿಂಡಿ ತಿನ್ಕೊಂಡು ವಿಶ್ ಮಾಡಿಬಿಟ್ಟು ಅವ್ರಿಗೊಂದು ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾ ಇದೀವಿ. ದಯವಿಟ್ಟು ಅವ್ರ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ನೂರು ವರ್ಷ ಕಾಪಾಡಲಿ ಅಂತ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತಾ ಇದ್ದೀವಿ. ನನ್ನ ಹೆಸರು ವಿಜಯ ಅಂತ. ಹೊಸಕೆರೆಹಳ್ಳಿಲಿ ನಾವು ವಲಯ ಇದು ಕಡೆಯಿಂದ ಬಿ ಜೆ ಪಿ ಲೀಡ್ರುಗಳು ನಾವೆಲ್ಲ ಒಂದೇ. ಆದರೂ ನಾವು ಯಾವುದೇ ವರ್ಷ ಆಗಲಿ ಪ್ರತಿ ವರ್ಷ ಬಂದು ಅವ್ರಿಗೆ ವಿಶ್ ಮಾಡಲಿಲ್ಲ ಅಂದರೆ ನಮಗೆ ಏನೋ ಮಂಜಣ್ಣವರು ಬರ್ತಡೇ ಅಂದರೆ ನಮ್ಗೊಂಥರ ಹಬ್ಬ ಇದ್ದಾಗೆ. ನಾವು ಆರು ಗಂಟೆಗೆ ಎದ್ದು ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅವ್ರ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಬಿಟ್ಟು ಬಂದು ಅವ್ರಿಗೆ ಒಂದು ಪ್ರಸಾದ ಕೊಟ್ಟು ಅವ್ರಿಗೊಂದು ಆಶೀರ್ವಾದ ಮಾಡೋದು ಪ್ರತಿ ವರ್ಷ ಮಾಡ್ತೀವಿ. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನೂರು ವರ್ಷ ಕಾಪಾಡಲಿ ಅಂತ ಚಾಮುಂಡೇಶ್ವರಿ ಹತ್ರ ಕೇಳ್ಕೊಂತೀವಿ.